ಅಟ್ಟರಗ ಅರಣ್ಯ ಇಲಾಖೆ ಜಮೀನಿನಲ್ಲಿ ಮಹನೀಯರ ಕಟ್ಟೆ ಕಮಾನು ತೆರವು ಕಾರ್ಯಾಚರಣೆ, ಪರಿಶಿಷ್ಟ ಜಾತಿ ಒಳಪಂಗಡ ನಡುವೆ ವಾಕ್ಸಮರ. ಸಹಾಯಕ ಆಯುಕ್ತರು ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ. ಸಹಾಯಕ ಆಯುಕ್ತರು ಸ್ಥಳಕ್ಕೆ ಭೇಟಿ ನೀಡಿ ಶಾಂತಿ ಸಭೆ ಸಂಧಾನ ನಡೆಸಿದರೂ ಬಗೆಹರಿಯದ ಸಮಸ್ಯೆ. ಗ್ರಾಮ ಸಭೆಯ ಮೂಲಕ ಸಮಸ್ಯೆ ಇತ್ಯರ್ಥಕ್ಕೆ ನಿರ್ಧಾರ. ಸಮಸ್ಯೆ ಇತ್ಯರ್ಥಕ್ಕೆ ಇಪ್ಪತ್ತು ದಿನಗಳ ಕಾಲಾವಕಾಶ. ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗಿ. ಬಾಲ್ಕಿ ತಾಲೂಕಿನ ಅಟ್ಟರಗ ಗ್ರಾಮದ ಅರಣ್ಯ ಇಲಾಖೆ ಜಮೀನಿನಲ್ಲಿ ಮಹನೀಯರ ಕಟ್ಟೆ ಕಮಾನು ತೆರವು ಕಾರ್ಯಾಚರಣೆಗೆ ಸಂಬಂಧಪಟ್ಟಂತೆ ಪರಿಶಿಷ್ಟ ಜಾತಿ ಒಳಪಂಗಡ ನಡುವೆ ವಾಕ್ಸಮರ ನಡೆದಿದ್ದು, ಘಟನೆ ತಿಳಿದು ಸ್ಥಳಕ್ಕೆ ಸಹಾಯಕ ಆಯುಕ್ತರಾದ ಮುಕುಲ ಜೈನ್ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳ ನೇತೃತ್ವದಲ್ಲಿ ಶಾಂತಿ ಸಭೆ ನಡೆಯಿತು. ಶಾಂತಿ ಸಭೆಯಲ್ಲಿ ಪರಿಶಿಷ್ಟ ಜಾತಿ ಒಳಪಂಗಡ ಸಮುದಾಯ ನೂರಾರು ಜನರು ಗ್ರಾಮ ಪಂಚಾಯಿತಿ ಎದುರು ಶಾಂತಿ ಸಭೆಗೆ ಹಾಜರಾಗಿ ತಮ್ಮ ಸಮಸ್ಯೆ ಬಗ್ಗೆ ಅಧಿಕಾರಿಗಳ ಎದುರು ಕೇಳಿಕೊಂಡರು. ಬಳಿಕ ಸಮಸ್ಯೆ ಬಗೆಹರಿಯದ ಕಾರಣ ಸಹಾಯಕ ಆಯುಕ್ತರು ಪಿಡಿಒ ದೋಂಡಿಬಾ ಬಾಮನಿಯವರಿಗೆ ಬರುವ ಇಪ್ಪತ್ತು ದಿನಗಳಲ್ಲಿ ಗ್ರಾಮ ಸಭೆ ಕರೆದು ಗ್ರಾಮಸ್ಥರ ಸಮ್ಮುಖದಲ್ಲಿ ಚರ್ಚಿಸಿ ತೆರವು ಕಾರ್ಯಾಚರಣೆ ನಡೆಸಲು ಹೇಳಿದರು. ಸಹಾಯಕ ಆಯುಕ್ತರ ಮಾತಿಗೆ ಸಮ್ಮತಿಸಿ ಪರಿಶಿಷ್ಟ ಜಾತಿ ಒಳಪಂಗಡ ಸಮುದಾಯ ಜನರು ಒಪ್ಪಿಗೆ ಸೂಚಿಸಿದ ಬೆನ್ನಲ್ಲಿ ಶಾಂತಿ ಸಭೆ ಮುಂದೂಡಲಾಯಿತು. ಈ ವೇಳೆ ಸಹಾಯಕ ಆಯುಕ್ತ ಮುಕುಲ್ ಜೈನ್ ಘಟನೆಗೆ ಸಂಬಂಧಿಸಿದಂತೆ ಬೇಸರ ವ್ಯಕ್ತಪಡಿಸಿ, ಅರಣ್ಯ ಇಲಾಖೆಯ ಜಮೀನು ಯಾರೂ ಒತ್ತುವರಿ ಮಾಡುವಂತಿಲ್ಲ, ಗ್ರಾಮ ಸಭೆಯಲ್ಲಿ ಚರ್ಚಿಸಿ ತೆರವು ಕಾರ್ಯಾಚರಣೆ ನಡೆಸಲಾಗುವುದು. ಅಲ್ಲಿಯವರೆಗೆ ಯಾರೂ ಕೂಡ ಪರಸ್ಪರ ಸಮುದಾಯಗಳ ನಡುವೆ ದ್ವೇಷಕ್ಕೆ ಕಾರಣವಾಗುವ ಸಂದೇಶ ಪ್ರಸಾರವಾದಲ್ಲಿ ಅಂತವರ ವಿರುದ್ಧ ಕಾನೂನಿನ ಅನುಸಾರವಾಗಿ ಕ್ರಮ ಜರುಗಿಸಲಾಗುವುದೆಂದರು. ಸಹಾಯಕ ಆಯುಕ್ತರು ತಿಳಿಸಿದಂತೆ ಗ್ರಾಮ ಸಭೆಯಲ್ಲಿ ತೆಗೆದುಕೊಂಡ ನಿರ್ಣಯದಂತೆ ಮುಂದಿನ ಕಾರ್ಯಾಚರಣೆ ನಡೆಸಲಾಗುವುದು. ಮಲ್ಲಿಕಾರ್ಜುನ ವಡ್ಡನಕೆರೆ, ತಹಶೀಲ್ದಾರರು, ಬಾಲ್ಕಿ. ಅಟ್ಟರಗಾ ಗ್ರಾಮವು ರಜಕಾರರ ವಿರುದ್ಧ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ ಹೋರಾಟಗಾರರ ಗ್ರಾಮ. ಎಲ್ಲಾ ಸಮುದಾಯದವರು ಶಾಂತಿ ಸೌಹಾರ್ದತೆಯಿಂದ ಬೆರೆಯುವ ಭಾವೈಕ್ಯತೆಯ ತಾಣಕ್ಕೆ ಹೆಸರಾಗಿದೆ. ಎಲ್ಲರೂ ವೈಮನಸ್ಸು ಮರೆತು ಕೂಡಿ ಬಾಳಬೇಕು. ಸಾಮಾಜಿಕ ಜಾಲತಾಣಗಳಲ್ಲಿ ಇತರೆ ಸಮುದಾಯದವರ ಕುರಿತು ಅವಹೇಳನಕಾರಿ ಸಂದೇಶ ರವಾನಿಸಿದಲ್ಲಿ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಶಿವಾನಂದ ಪವಾಡಶೆಟ್ಟಿ, ಡಿವೈಎಸ್ಪಿ, ಬಾಲ್ಕಿ.
ಈ ವೇಳೆ ಗ್ರಾಮದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದೇ ಇರಲಿ ಎಂಬ ಕಾರಣಕ್ಕೆ ಮುನ್ನೆಚ್ಚರಿಕೆ ಕ್ರಮವಾಗಿ ಪೊಲೀಸ್ ಬಿಗಿ ಬಂದೋಬಸ್ತ್ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಸಿಪಿ ಹನುಮಂತರೆಡ್ಡಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸೂರ್ಯಕಾಂತ್ ಬಿರಾದಾರ, ಉಪತಹಶೀಲ್ದಾರ್ ಸುನಿಲ್ ಕುಮಾರ್ ಸಜ್ಜನ್ ಶೆಟ್ಟಿ, ಪಿಎಸ್ಐ ಪ್ರಭಾಕರ ಪಾಟೀಲ, ಉಪವಲಯ ಅರಣ್ಯಾಧಿಕಾರಿ ಪ್ರಭುಲಿಂಗ ಬಯೂರ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುನೀತಾ ಲಾಡಿ, ಪಿಡಿಒ ದೋಂಡಿಬಾ ಬಾಮನಿ, ಗ್ರಾಮ ಪಂಚಾಯಿತಿ ಸದಸ್ಯರು, ವಿವಿಧ ಇಲಾಖೆಯ ಸಿಬ್ಬಂದಿಗಳು ಸೇರಿ ಗ್ರಾಮದ ಹಲವರು ಉಪಸ್ಥಿತರಿದ್ದರು. ಸುಪ್ರಭಾತ ನ್ಯೂಸ್, ಅಟ್ಟರಗಾ.
ಜಮೀನಲ್ಲಿ ಇದು ಮಾಡತ್ತಿದ್ರು. ಅದ್ರ ಸಲಕ ಒಂದ್ ಸಮಾಜದವರು ನಿಂದ್ರಸ್ಲಕ್ ಇದು ಮಾಡಿದ್ರು. ಆ ಬಂದು ಶಾಂತಿ ಸಭೆ ತನಾವ್ ಇದಾಗಿತ್ತು. ಇಬ್ಬರಿಗೆ ಶಾಂತಿ ಸಭೆ ಮಾಡಿ ಮುಂದಿನ ಏನು ನಿರ್ಣಯಗಳನ್ನು ಗ್ರಾಮ ಪಂಚಾಯತ್ ಅಲ್ಲಿ ತೋಲಕ್ ಹೇಳಿದೆವು. ಗ್ರಾಮ ಸಭೆ ಮಾಡಿ.
ಅಂದ್ರೆ ಗ್ರಾಮ ಸಭೆ ಬರೀ ಇಪ್- ಬಂದ್ರೆ ಇಪ್ಪತ್ತೊಂದು ದಿನ ಅಥವಾ ಹದಿನೈದು ನೋಟಿಸ್ ತೆಗೆದು.
ಹಾ, ಇಪ್ಪತ್ತ ತೆಗೆದು ಅಲ್ಲಿ ಅವ್ರಿಗೆಲ್ಲ ಕರೆಸಿ
फारड जमीन का सर हम जवाब इससे बदली की बात की बात तुम कितने पेपर का देने का दो।
ಎಲ್ಲ ತೆಗೆದು ಅವ್ರಿಗೆ ಏನ್ ಡಿಸ್ಕಸ್ ಮಾಡ್ತಾರೆ ಗ್ರಾಮ ಸಭೆ ಮಾಡಿ ನಮಗ್ ಪ್ರೊಸೀಡಿಂಗ್ ಕೊಟ್ರು ಅಂದ್ರೆ ನಾವು ಮುಂದಿನ ಕಾರ್ಯಾಚರಣೆ ಮಾಡ್ತೀವಿ. ಇಲ್ಲಕಂದ್ರೆ ಮಾನ್ಯ ಸಹಾಯಕ ಆಯುಕ್ತರು ಹೇಳಿದಾರೆ, ಇವ್ರು ಏನಾದ್ರು ನಿರ್ಣಯ ತಗಲಿಲ್ಲ ಅಂದ್ರೆ ಮುಂದೆ ಸಾಹೇಬರು ಇದು ಮಾಡ್ತಾರೆ ಅಂತ ಹೇಳಿದ್ದಾರೆ. ಹಾ, ಧನ್ಯವಾದಗಳು.